Audio Jungle.
हाँ बात कर।
ಆ ಮಕ್ಕಳಿಗೆ ಎಲ್ಲ ನಾಯಿ ಕಡ್ಕೊಂಡು ಕಡದು ಎಲ್ಲ ಹೋಗೈತಿ. ಹುಡ್ಗ ಅರ್ಧ ಜೀವ ಆಗ್ಯಾನು. ಯಾರ್ ಜವಾಬ್ದಾರಿ? ನಾಯಿ ನೀವ್ ಹಿಡ್ಕೊಂಡ್ ಹೋಗ್ತೀರಾ, ಏನ್ ಮಾಡ್ಬೇಕು ಹೇಳ್ರಿ? ನಾವ್ ಹೊಡದ್ರೆ ಹೊಡಿತೀರಿ ಅಂತೀರಿ ನೀವು. ಎಲ್ಲಾರ ಕರ್ಕೊಂಡ್ ಹೋಗಿ ನೀವು ಬಿಡ್ರಿ ನಾಯಿಗೆ.
हाँ बात कर।
ಸಣ್ಣ ಸಣ್ಣ ಮಕ್ಕಳು ಇರೋದು.
निकलती पाक करते रहे, गाड़ी आते रहे, क्या भी नहीं। अब घर में खेली जाएंगे ना, बच्चे खेलेंगे तो काम में खेलना बोलो। पूरे गांव के कुत्ते यहाँ तक सेर लग छोड़े, वो कुत्ते के क्या तब कर को ले ले जाओ छोड़ो। ये गाड़ी वाले कचरा पाक करने लगाओ।
हमें कभी कुत्ते आते काटने, कचरा कारपोरेशन वाले आ रहे नहीं यहाँ, आपको क्या भी देख रहे नहीं, चरंडिया काट रहे नहीं, मस्जिद मोहल्ला का है, बच्चे बीमार पड़ रहे हैं, आपको यहाँ देख को जाओ, कौन है यहाँ अध्यक्ष कौन हो, उन्हें आना है गली का को देखना सभी क्या कर रहे हैं क्या नहीं कर को, क्या भी कर रहे नहीं यहाँ।
बचा तो बड़ी बात नहीं, नहीं तो लोग आता क्या होता था। हाँ।
हमें घर वाले सभी कर रहे, पाक कर ले रही थी यहाँ, कौन भी आ रहे नहीं।
सबकी चार दिन गाड़ी वाले आते।
आठ दिन क्या पंद्रह दिन हो तो बात नहीं गाड़ी यहाँ, ಹದಿನೈದು ದಿವಸ ಆದ್ರೂ ಇಲ್ಲಿ ಕಸದ ಗಾಡಿ ಬರಲ್ಲ ಇಲ್ಲಿ.
मिलाकर दो तीन बच्चे काटे सर हुआ, अब ये बच्चा था कि दो तीन छह हुआ
ಹಾ, ಈಗ ಮ- ಈಗ ಹದಿನೈದು ದಿನ ಆತ್ ಈಗ ಕ್ವಾರ್ಟರ್ಸ್ನಾಗ ಒಂದ್ ಹುಡ್ಗ ಸತ್ ಹೋತು ನಾಯಿ ಕಡದು.
हाँ
ಆ ಬಡವ್ರ ಹುಡುಗ ಅದು ಯಾರ್ ಕೊಡ್ಬೇಕಪ್ಪ? ಜೀವ ಸಿಗ್ತೈತಿ ಏನ್ ಹೋದ್ರೆ? ಯಾರ್ ಜವಾಬ್ದಾರಿ ಅದಾರ ಹೇಳ್ರಿ ನೀವೇ.
ಇಲ್ಲಿ ಕಸ ಜಾಸ್ತಿ ತೆಗಿಯಲ್ಲ, ಯಾವಾಗ ಬರ್ತಾರೆ ಯಾವಾಗ ತೆಗಿತಾರೆ. ಆ ಕಸ ತಿನ್ನಕ್ ನಾಯಿಗಳು ಬರ್ತಾವೆ. ಆ ನಾಯಿಗಳು ಬಂದಟ್ಲೆ ಕತ್ರ ಐತಲ್ಲ ಹುಡುಗರಿಗೆ ಕಡ್ದು ಬಿಡ್ತಾವೆ. ಆ ಕಸ ಕರೆಕ್ಟ್ ತೆಗೆದ್ರೆ ನಾಯಿಗಳು ಬರಲ್ಲ. ಈಗ ಯಾವಾಗ ಬರ್ತತೆ ಗಾಡಿ, ಯಾವಾಗ ಹಾಕ್ಕೊಂಡು ಹೋಗ್ತಾರೆ. ಇವರು ಕಸ ಸರಿಯಾಗಿ ಹಾಕಲ್ಲ, ತಗೊಂಬಂದ್ ತಗೊಂಬಂದ್ ಹೋದ್ರೆ ನಾಯಿಗಳು ಒಂದ್ ಇಪ್ಪತ್ತು ಹತ್ತು ಬಂದ್ಬಿಡ್ತಾವೆ. ಆ ಟೈಮ್ನಾಗ ಹುಡುಗರು ಆಡಕ್ ಹೋಗ್ತಾವಲ್ಲ, ಕತ್ರ ಕಡ್ದು ಬಿಡ್ತಾವೆ. ಹಿಂಗಾಗಿ ಬಹಳ ಜನಕ್ಕೆ ಇಲ್ಲಿ ಕಡ್ದವೆ. ಆ ನಾಯಿದೇನಾರ ಒಂದ್ ವ್ಯವಸ್ಥೆ ಮಾಡ್ರಿ, ಆ ನಾಯಿಗಳ್ದೇನಾರ ವ್ಯವಸ್ಥೆ ಮಾಡ್ರಿ, ಇಲ್ಲ ಎಲ್ಲಾರ ತಗೊಂಡೋಗಿ ಬಿಡ್ರಿ, ಇಲ್ಲಪ್ಪ ಅಂತಂದ್ರೆ ಅದ್ರದ್ದೇನು ವ್ಯವಸ್ಥೆ ಮಾಡ್ರಿ. ಆ ಕಾರ್ಪೊರೇಟ್ರು ಬರ್ಬೇಕು, ಇಲ್ಲಿ ಏನು ಎತ್ಲಾಗಂತ ಕೇಳ್ಬೇಕು. ಆ ಏನು ಎತ್ಲಾಗ ಅನ್ನೋದು ಏನು ಗೊತ್ತೇ ಇಲ್ಲ.
ಯಾರು ಬರಲ್ಲ ಅವರು, ಎಲೆಕ್ಷನ್ ಬಂದಾಗೆ ಬರೋದು.
ಆ ಈ ನಮೂನೆ ಮಾಡಿದ್ರೆ ಹೆಂಗೆ?
ನೀವು ಅದಾರ ಸತ್ತ ಅಂತ ಕೇಳಂಗಿಲ್ಲ.
ಇಲ್ಲಿ ಏನ್ ಕಷ್ಟ ಐತಂತ ಯಾರು ಬರಲ್ಲ.
ಇದನ್ನ ನೋಡ್ರಿ, ಇದಕ್ಕೆ ಯಾರು ಸಂಬಂಧಪಟ್ಟರು ಅದನ್ನ ಮುಂಜಾಗ್ರತೆ ತಗೊಂಡು ಅದನ್ನಾರ ಒಂದು ವ್ಯವಸ್ಥೆ ಮಾಡ್ರಿ ನಾಯಿಗಳ್ದು. ಈ ಕಸದ್ದು ಸ್ವಲ್ಪ ನಾಯಿಗಳ್ದು ಸ್ವಲ್ಪ ಜವಾಬ್ದಾರಿ ಇಲ್ಲಿದ್ದ.
Vijaya Nudi Kannada News Channel ಎಲ್ಲ ವೀಕ್ಷಕರಿಗೆ ಹಾಗೂ ನಮ್ಮ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾವೀಗ ದಾವಣಗೆರೆ ದಕ್ಷಿಣ ಭಾಗ ಎರಡನೇ ವಾರ್ಡ್, ಇದು ಏನು ಎರಡನೇ ವಾರ್ಡ್ನಲ್ಲಿ ನಾವು ಇದ್ದೀವಿ, ರಜಾವುಲ್ ಮುಸ್ತಫಾ ನಗರ್.
ರಜಾಲ್ ಮುಸ್ತಫಾ.
ಇಲ್ಲಿ ನಾಯಿಗಳ ಹಾವಳಿ ಎಷ್ಟಿದೆ ಅಂತಂದರೆ ಸಣ್ಣ ಸಣ್ಣ ಮಕ್ಕಳಿಗೆ ತುಂಬ ಕಷ್ಟ ಇದ್ದಾವೆ. ಈ ಮಹಾನಗರ ಪಾಲಿಕೆಯರಾಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಈ ಕಡೆ ಯಾರೂ ಗಮನಿಸ್ತಾ ಇಲ್ಲ. ಈ ಇಲ್ಲಿ ಜನಗಳ ಸ್ಥಿತಿ, ಮಕ್ಕಳ ಸ್ಥಿತಿ ಯಾವ ಥರ ಇದೆ ಅಂತಂದರೆ, ಈ ನಾಯಿಗಳು ಏನಿದಾವಲ್ಲ, ಆ ನಾಯಿಗಳಿಗಿಂತ ದೊಡ್ಡದಾಗಿ ಅವ್ರದ್ದು ಅವ್ರದ್ದು ಪಾಠ ಆಗಿದೆ. ಯಾಕಂತಂತಂದರೆ ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ. ನಾಯಿ ಕಚ್ಚಿದ್ರೂ ಬಂದು ಕೇಳೋರು ಸಹ ಇಲ್ಲ. ಇಲ್ಲಿ ಪಾಲಿಕೆಯ ಮೇಯರ್ ಆದಂಥವ್ರು ಇನ್ನೂವರೆಗೂ ಯಾರೂ ಇಲ್ಲಿ ಭೇಟಿ ಕೊಟ್ಟಿಲ್ಲ.
ಮಹಾನಗರ ಪಾಲಿಕೆ ಹೋಗಿ ಆ ಒಂದು ಐದು ಆರು ತಿಂಗಳಿಂದ ನಾನು ಅಡ್ಡಾಡಕತ್ತೀನಿ. ಒಂದು ನಾಲ್ಕೈದು ಸತಿ ಹೋಗಿದ್ದೀನಿ. ಯಾರು ಮೇನ್ ಇನ್ಚಾರ್ಜ್ ತೊಗೊತಾರೋ ಅವ್ರ ಹತ್ರನೇ ಹೋಗಿದ್ದೀನಿ. ಮೀನಾ ಜಗದೀಶ್ ಅಂತ ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ಅವ್ರ ಹತ್ರನೂ ಹೋಗಿದ್ದೀನಿ. ಒಂದು ನಾಲ್ಕೈದು ಸತಿ ಹೇಳಿ ಬಂದಿದ್ದೀನಿ, ಇನ್ನೂ ಟೆಂಡರ್ ಆಗಿಲ್ಲ ರೀ, ಅದು ಇನ್ನೂ ಹಿಡಿಯೋ ಅದು ಅವಕಾಶ ಕೊಟ್ಟಿಲ್ಲ ನಮಗೆ, ಮತ್ತು ಕೋರ್ಟಿಂದ ಆರ್ಡ್ರು ಬಂದಿಲ್ಲ, ಏನೋ ಕೇಸ್ ಆಗಿದೆ, ಅದು ಕೋರ್ಟಿಗೆ ಕೋರ್ಟಲ್ಲಿ ಐತೆ ಅಂತ ಹೇಳ್ತಾ ಇದ್ದಾರೆ ಪದೇ ಪದೇ.
ಇದು ನಾಯಿ ಹಿಡಿಯೋ ಟೆಂಡರ್.
ಈಗ ನಾಯಿನ ಸಾಯಿಸ್ಬಾರ್ದಂತೆ, ಆದರೆ ನಾಯಿ ಬೇಕಾದರೆ ಮಕ್ಕಳನ್ನ ಸಾಯಿಸ್ಬೇಕು ಸಾಯಿಸ್ಬೋದಂತೆ ಅಂತ ಅವ್ರ ಲೆಕ್ಕಾಚಾರ ಇರೋದು.
ಹ್ಞೂ
ನಾಯಿಗಳು ಮತ್ತು ಒಂಬತ್ತು ಗಂಟೆ ಹತ್ತು ಗಂಟೆ ಆದರೆ ಮಕ್ಕಳು ಆಡೋಂಗೆ ಇಲ್ಲ ಹೊರಗಡೆ, ಊಟ ಮಾಡಿ ಹೊರಗೆ ಬ ಬರೋಂಗೆ ಇಲ್ಲ. ಏನು ಮಾಡ್ಬೇಕು ನಾವು ಪರಿಸ್ಥಿತಿ? ಮತ್ತು ದಕ್ಷಿಣ ವಿಭಾಗದಾಗೆ ಇದು ರಜಾವುಲ್ ಮುಸ್ತಫ ನಗರ ಎರಡನೇ ವಾರ್ಡ್, ಇದು ಬರೀ ರಜಾವುಲ್ ಮುಸ್ತಫ ನಗರ ಉತ್ತರಕ್ಕೆ ಸೇರುತ್ತಿದ್ದು. ಇದು ಫಸ್ಟ್ ಮೇನು ಸೆಕೆಂಡ್ ಮೇನ್ ಅಷ್ಟೇ, ಮಿಕ್ಕಿದೆಲ್ಲ ದಕ್ಷಿಣಕ್ಕೆ ಸೇರುತ್ತೆ. ಇಲ್ಲಿ ರಜಾವುಲ್ ಮುಸ್ತಫ ನಗರದಲ್ಲಿ ಏನು ಕೆಲಸ, ಅಭಿವೃದ್ಧಿ ಕೆಲಸ ಏನೂ ಆಗಿಲ್ಲ. ಇಲ್ಲಿ ಚರಂಡಿ ಓಪನ್ ಆಗದವೆ, ಅದಕ್ಕೆ ಸ್ಲ್ಯಾಬ್ ಇಲ್ಲ, ಲೈಟ್ ಇಲ್ಲ. ಅಲ್ಲಿ ಹಿಂದ್ಗಡೆ ನೋಡಿದರೆ ಬರೇ ನೀರು, ಇದು ಕಸ ಎಲ್ಲ ಅಲ್ಲಿಗೆ ಅಲ್ಲೇ ಇದಾವೆ. ಬೇಕಾದರೆ ನೋಡಿರಿ ನೀವು ವೀಡಿಯೋ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಎಲ್ಲ. ಇನ್ನು ನಾಯಿಗಳು ಜಾಸ್ತಿ ಹಾವಳಿ ಆಗಿರೋದಂದರೆ ಇಲ್ಲೇ ಭಾಳ. ನಾ ಒಂದು ಮೂ ಎರಡು ಮೂರು ತಿಂಗಳ ಹಿಂದೆ ಒಂದು ನಾಲ್ಕೈದು ನಾಯಿ ಹಿಡ್ಕೊಂಡು ಹೋಗಿದ್ರು ಅವರು. ಇಲ್ಲಿ ಇರೋದು ನಾಯಿ ಅಲ್ಲೇ ಹದಿನೈದು ಇಪ್ಪತ್ತು ಮೇಲೆ ಐತಿ ಬರೀ ಒಂದೇ ಹೊಣೆಗೆ, ಮತ್ತು ಇನ್ನೂ ಕೆಳಗೆ ಮಟ್ಟ ಅದಾವೆ. ಇಲ್ಲಿ ಮುಸ್ತಫಾ ನಗರ ಹೆಚ್ಚು ಕಡಿಮೆ ಇಲ್ಲ ಅಂದ್ರೂ ಒಂದು ನೂರು ಲೆಕ್ಕಕ್ಕೆ ನಾಯಿ ಸಿಗ್ತವೆ ಇಲ್ಲಿ ಹಿಡಿದ್ರೆ ಅಷ್ಟೇ.
ಹ್ಞೂ ಹ್ಞೂ ಸರಿ.
ಅಲ್ಲಿಂದ ತೊಗೊಂಬಂದು ಇಲ್ಲಿ ಹಾಕಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ದಾದಾಪೀರ್.
Thanks sir. ನಮಸ್ಕಾರ.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು.
ಬೋಲೋ. ಇಲ್ಲಿ ಮಗುಗೆ ನಾಯಿ ಕಚ್ಚಿತೆ, ತಾವು ಸಹ ತಂಜುಮುಲ್ ಮುಸ್ಲಿಂ ಫಂಡ್ ಅಸೋಸಿಯೇಷನ್ನ ಸದಸ್ಯರಾಗಿದ್ದೀರಿ ಸರ್.
ಹಾಂ ಸರ್, ಕೇಳಿದೆ, ನೋಡಿದೆ ಮಗು.
ಇಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ, ಮಹಾನಗರ ಪಾಲಿಕೆ ಅಂತವರು ಏನು ಅವರು ಗಮನ ಸಹ ಗಮನ ಹರಿಸ್ತಾ ಇಲ್ಲ. ತಾವುಗಳು ಇಲ್ಲಿ ಅವರಿಗೆ ಏನು ಆಶ್ವಾಸನೆ ಕೊಡೋಕೆ ಬಂದಿದ್ರಾ?
ಹಾಂ ಸರ್, ನೋಡಿದೆ ಮಗುಗೆ ನಾನು. ಆರು ವರ್ಷ ಮಗು, ಜಾಫರ್ ಸಾದಿಕ್ ಅಂತ, ಅವ್ರ ಅಪ್ಪರ ಹೆಸರು ಚಮನ್ ಶರೀಫು. ನೋಡಿದೆ ಮಗು ಆರು ಆರನೇ ವಯಸ್ಸಿಂದ ಆರು ವರ್ಷ ಆರು ವರ್ಷ ವಯಸ್ಸಿಗೆ ಶಾಲೆಗೆ ಹೊಂಟಿದಂತೆ ಮಗು. ನಾಲ್ಕೈದು ನಾಯಿಗೆ ಅಟ್ಯಾಕ್ ಮಾಡಿದ ಅವನ ಮೇಲೆ. ಜಲ್ದಿ ಬಂದು ಬೆಳೆಸಿದರೆ ಮಗುಗೆ ಸಾಯಿಸ್ಬಿಟ್ಟಿದ್ರು ನಾಯಿಗಳು. ನಾನು ಏನು ಇಷ್ಟ ಹೇಳಕ್ಕೆ ಬಿಡ್ತೇನೆ ಅಂದರೆ, ಈಗಲಿ ಮಹಾನಗರ ಪಾಲಿಕರ ಅಧ್ಯಕ್ಷರು ಇದಾರಲ್ಲ, ಕಾರ್ಪೊರೇಟ್ರು ಬಂದಿಲ್ಲ ಅಂತೆ, ಅಯ್ಯಪ್ಪ ದಾದು ಅವ್ರ ಹೆಸರು. ಅವ್ರು ಬಂದು ಭೇಟಿ ಮಾಡಬೇಕಿತ್ತು, ಅವ್ರಿಗೆ ಮಾಡಿಲ್ಲ. ನಾನು ಏನು ಏನು ಹೇಳ್ತೇನೆ ಅಂದರೆ, ಎಲ್ ಅಲ್ಲಿ ಬಂದು ಭೇಟಿ ಮಾಡಿ ನಮ್ಮ ದಾವಣಗೆರೆ ಮೇಯರ್ ಚಮನ್ ಸಾಹೇಬ್ ಆಗಲಿ, ಕಮಿಷನರ್ ಆಗಲಿ, ಇವ್ರಿಗೆ ಬಂದು ಆಶ್ವಾಸನೆ ಕೊಡಬೇಕು. ಯಾಕಂದರೆ ಒಂದು ಜೀವ ಹೋಗೋದು, ಯಾರು ಬಂದು ಉಳಿಸಿಲ್ಲ ಹೋಗಿದ್ದಂದರೆ ಜೀವ ಹೋಗ್ತಿತ್ತು ಅದು. ಅವ್ರಿಗೆ ಏನದು ಸೂಕ್ತ ಪರಿಹಾರ ಕೊಡಬೇಕು. ಈ ನಾಯಿಗಳು ಹಾಳಿ ಜಾಸ್ತಿ ಆಗೈತಲ್ಲ, ಬೇರೆ ಕಡೆಯಿಂದ ನಾಯಿ ತಗೊಂಡು ಬಂದು ಇಲ್ಲಿ ಬಿಡಾಕತ್ತಾರೆ. ಆ ನಾಯಿ ಕಮ್ಮಿ ಮಾಡಿಸ್ಬೇಕು, ಇಲ್ಲಿ ವರ್ಗಾವಣೆ ಬೇರೆ ಕಡೆ ಮಾಡಿಸ್ಬೇಕು ಸರ್. ಯಾಕಂದರೆ ಸಣ್ಣ ಸಣ್ಣ ಮಕ್ಕಳು ಇರೋದಿಲ್ಲಿ ಭಾಳ ಕಷ್ಟ ಐತಿ ಇಲ್ಲಿ ಜನದ್ದು. ನೀವು ಮೀಡಿಯಾದವರು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟಂತ ಹೇಳಿ ನೀವು ಸ್ವಲ್ಪ ಹೇಳ್ರಿ ಅಧ್ಯಕ್ಷರಿಗೆ, ನಮ್ಮ ಮಹಾನಗರ ಪಾಲಿಕರು ಯಾರ್ಯಾರು ಅಧಿಕಾರಿಗಳಿಗೆ, ಆಯುಕ್ತರಿಗೆ, ನೀವು ಕಮಿಷನರ್ಗೆಲ್ಲ ನೀವು ಸ್ವಲ್ಪ ಹೇಳಿ ಇದು ಮಾಡಿ.
ಸರ್, ಈಗ ಇವರು ಮಹಾನಗರ ಇವರು ಮಹಾನಗರ ಪಾಲಿಕೆ ಸದಸ್ಯರಿಗೆ ಇವ್ರು ಹೇಳ್ತಾ ಇದ್ದಾರೆ, ಆರಿಫ್ ಅವರು, ಹಾಕಿ ಆರಿಫ್ ಅಂತ ಹೇಳ್ತಾರೆ. ಇವರು ತಂಜೀಮುಲ್ ಮುಸ್ಲಿಂ ಫಂಡ್ ಅಸೋಸಿಯೇಷನ್ನ ಸದಸ್ಯರು. ಈ ಪೋಷಕರ ಪರವಾಗಿ ಅವರು ಮಾತಾಡ್ತಾ ಇದ್ದಾರೆ. ಈ ನಾಯಿಗಳ ಹಾವಳಿ ಯಾವ ಯಾವ ಥರ ಇದೆ ಅಂತಂದರೆ, ಇದಕ್ಕಿಂತ ಹಿಂದೆನೂ ಸಹ ನಾವು ಈ ಥರ ವಿಡಿಯೋಗಳು ಸಹ ಮಾಡಿದ್ವಿ ನಾವು ಈ ಇದ್ರ ಬಗ್ಗೆ. ಈ ನಾಯಿ ಹಾವಳಿ ಜಾಸ್ತಿ ಇದೆ ದಕ್ಷಿಣ ಭಾಗದಲ್ಲಿ, ತಾವು ಈ ಕಡೆ ಗಮನ ಹರಿಸ್ರಿ ಅಂತಂದು. ನೋಡ್ರಿ, ಈಗ ನಾವು ನಮ್ಮ Vijaya Nudi Kannada News Channel ಪರವಾಗಿ ನಾವು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ದಕ್ಷಿಣ ಭಾಗದಲ್ಲಿ ಅಭಿವೃದ್ಧಿ ಭಾಳ ಆಗದಿದೆ. ಈ ಅಭಿವೃದ್ಧಿ ಜೊತೆಗೆ ದೊಡ್ಡ ಅಭಿವೃದ್ಧಿ ಏನಂತಂತಂದರೆ, ಈ ನಾಯಿಗಳ ಹಾವಳಿ ಏನಿದೆಯಲ್ಲ, ಈ ನಾಯಿಗಳು ತಗೊಂಡೋಗಿ ಎಲ್ಲರ ಬಿಡ್ರಿ, ಭಾಳ ಕಷ್ಟ ಇದೆ. ಮೊನ್ನೆ ಒಂದು ಹಸುಗೆ ಒಂದು ಏನೋ ಒಂದು ಕರುಗೆ ಐತಲ್ಲ, ಆ ಹಸುಗೆ ಎಲ್ಲ ಕಿತ್ಕೊಂಡು ತಿಂದ್ಬಿಟ್ರು, ಏನೆಲ್ಲ ಎಲ್ಲ ಹೊರಗೆ ಬಂದುಬಿಟ್ಟಿತ್ತದು.
ಕೊಳ್ಳ ಪಚ್ಚಿ ತೆಗ್ದ್ಬಿಟ್ಟು ಕೊಳ್ಳೆ ಪಚ್ಚಿ ಹೊಟ್ಟೆ ಎಲ್ಲ ಹೊರಗೆ ಬಂದಿತ್ತು.
ಆವಾಗಲೂ ಸಹ ನಾವು ಈ ಮಹಾನಗರ ಪಾಲಿಕೆಗೆ ಗಮನ ಹರಿಸಿದ್ವಿ, ಅವರು ಆವಾಗಲೂ ಸಹ ಏನು ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಈಗಲೂ ಸಹ ಹೇಳ್ತಾ ಇದ್ದೀವಿ, ಸಣ್ಣ ಸಣ್ಣ ಮಕ್ಕಳಿಗೆ ಕಿತ್ತು ತಿಂತಾ ಇದ್ದಾವೆ ನಾಯಿಗಳು. ಈ ನಾಯಿಗಳು ಬಗ್ಗೆ ತಾವು ಐತಲ್ಲ, ಈ ತಗೊಂಡೋಗಿ ಎಲ್ಲರೂ ಬಿಡ್ರಿ. ಅಲ್ಲ ರೀ, ನಿಮಗೆ ಈಗ ಒಂದು ಉದಾಹರಣೆ, ಎಷ್ಟೆಷ್ಟು ಪ್ಲಾನ್ ಇದ್ದಾವೆ ಇಂಥ ಟೆಕ್ನಿಕಲ್ ಕಾಲಿ ಇದು ಟೆಕ್ನಿಕಲ್ ಏನಿದೆಯಲ್ಲ, ಈ ಟೆಕ್ನಿಕಲ್ ಇಂಥ ಸಮಯದಲ್ಲಿ ಒಂದು ಅದಕ್ಕೇನೋ ಒಂದು ಪರಿಹಾರ ಹುಡುಕ್ರಿ, ಏನಾದ್ರು ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅದಕ್ಕೆ. ಈ ನಾಯಿಗಳು ತಗೊಂಡೋಗಿ ಜೋಪಾನವಾಗಿ ಎಲ್ಲರ ಬಿಡ್ರಿ, ಕೊಲ್ಬೆ ಕೊಲ್ರಿ ಅಂತ ಹೇಳ್ತಾ ಇಲ್ಲ, ತಗೊಂಡೋಗಿ ಎಲ್ಲರ ಬಿಡ್ರಿ. ಈ ಜನಗಳು ಜೀವ ಉಳಿಸ್ರಿ, ಮಕ್ಳು ಜೀವ ಉಳಿಸ್ರಿ. ಸಣ್ಣ ಸಣ್ಣ ಮಕ್ಕಳು ಅಂಗಡಿಗೆ ಹೋಗೋಕ್ಕೆ ಹೆದರ್ತಾ ಇದ್ದಾರೆ, ದೊಡ್ಡರೇ ಹೆದರ್ತಾ ಇದ್ದಾರೆ, ಈಗ ಮಕ್ಕಳು ಹೆದರಲ್ಲೇನು ಹೆದರ್ತಾರೆ. ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಮಹಾನಗರ ಪಾಲಿಕೆಯ ಮೇಯರಿಗೆ, ಇಲ್ಲಿ ಈ ಭಾಗದ ಕೌನ್ಸಿಲರ್ ಯಾರಿದ್ದಾರಲ್ಲ, ಕಾರ್ಪ ಮಹಾನಗರ ಪಾಲಿಕೆ ಸದಸ್ಯರು, ಈ ಮನೆಗೆ ಬಂದು ಭೇಟಿ ಕೊಟ್ಟು ಅವರಿಗೆ ಸಣ್ಣ ಪುಟ್ಟ ಏನಾದರೂ ಪರಿಹಾರ ಕೊಡ್ರಿ. ತುಂಬ ಅವರು ಬಡವರಿದ್ದಾರೆ, ಅವರಿಗೆ ಅಷ್ಟು ಖರ್ಚು ಮಾಡಿ ತೋರಿಸೋಣಷ್ಟು ಅವ್ರ ಹತ್ರ ಕೆಪಾಸಿಟಿ ಇಲ್ಲ. ಮುಂದೆ ಇದ್ರ ಬಗ್ಗೆ ಈ ಥರ ಅನಾಹುತ ಆಗಲ್ದಂಗೆ ತಾವು ಗಮನ ಹರಿಸ್ಬೇಕಂತ ನಾವು ಕ್ಯಾಮ್ರಾಮನ್ ಫಯಾಜ್ ಅಹಮದ್ ಜೊತೆ Salim Javeed, Vijaya Nudi Kannada News Channel, Davanagere.